ನಮಸ್ತೆ ವೀಕ್ಷಕರೇ, ಬನ್ನಿ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವು ಹೊಸ ಗಾದೆಗಳನ್ನು ತಿಳ್ಕೊಳ್ಳೋಣ. ಮೊದಲನೆಯ ಗಾದೆ, ಪೆಂಕ್ ಬೆಂಕಿಗೆ ಕರಗದ್ದು ಬಿಸಿಲಿಗೆ ಕರಗೀತೆ. ಅಂದರೆ ಬೆಂಕಿ ಅನ್ನೋದು ಎಷ್ಟು ತೀಕ್ಷ್ಣವಾಗಿ ಹತ್ತಿರ ಇರುತ್ತೆ, ಅದಕ್ಕೆ ಕರಗದೆ ಇರೋದು ಬಿಸಿಲಿಗೆ ಕರಗುತ್ತಾ ಅಂತ ಕ್ವೆಶನ್ನು ಇದು. ಇದನ್ನು ಎಷ್ಟೊಂದು ವಿಧದಲ್ಲಿ ತಗೋಬೋದು. ಮನೆಯಲ್ಲಿ ಪೋಷಕರೇ ಸರಿಯಾಗಿ ಹೇಳ್ಕೊಟ್ಟಿಲ್ಲ ಮಕ್ಕಳಿಗೆ ಅಂತಂದರೆ ಇನ್ನು ಶಾಲೆಯಲ್ಲಿ ಹೇಳ್ಕೊಡೋದು ಅವ್ರ ತಲೆಗೆ ಹೋಗುತ್ತಾ? ಮನೇಲಿ ಹೇಳ್ಕೊಡೋದೇ ತಲೆಗೆ ಹೋಗಿಲ್ಲ ಮಕ್ಕಳಿಗೆ ಅಂದರೆ ಶಾಲೆಯಲ್ಲಿ ಹೇಳ್ಕೊಡೋದು ಹೋಗುತ್ತಾ? ಮತ್ತು ಮುಂದಿನ ಗಾದೆ ನೋಡೋಣ. ಬೇಡಿಕೊಂಡು ತಿನ್ನಬಹುದು, ಕದ್ದುಕೊಂಡು ತಿನ್ನಬಾರದು. ಕಳ್ಳತನ ಅನ್ನೋದು ಮಾಡಬಾರ್ದು ಅಂತ ಹೇಳೋದಕ್ಕೆ ಈ ಗಾದೆ ಮಾಡಿ ಮಾಡಲಾಗಿದೆ. ಕಳ್ಳತನಕ್ಕಿಂತ ಇನ್ಯಾವುದು ಕೆಟ್ಟ ಕೆಲಸ ಇಲ್ಲ. ಬೇಡಿಕೊಂಡು ಅಂತಂದರೆ ಭಿಕ್ಷೆನಾದರೂ ಬೇಡು, ಆದರೆ ಕಳ್ಳತನವನ್ನು ಮಾಡಬಾರ್ದು. ಭಿಕ್ಷೆ ಬೇಡದೆ ಎಷ್ಟು ಒಂಥರ ಕಡೆಯಾದ ಕೆಲಸ, ಅಂಥದ್ದಕ್ಕಿಂತ ಕಡೆಯಾದದ್ದು ಕಳ್ಳತನ ಮಾಡುವುದು ಅಂತ ಇಲ್ಲಿ ಹೇಳುವುದಕ್ಕೆ ಈ ರೀತಿ ಹೇಳಲಾಗಿದೆ. ಈಗ ಬನ್ನಿ ಮುಂದಿನ ಗಾದೆ ಯಾವುದು ಅಂತ ನೋಡೋಣ. ಬೇಕಾದದ್ದು ಬೆಲ್ಲಕ್ಕಿಂತ ಸವಿ. ನಮಗೆ ಬೇಕು ಅಂದ್ಕೊಂಡಿರೋದು ಎಷ್ಟೇ ಬೇರೆದು ಎಷ್ಟೇ ಚೆನ್ನಾಗಿ ಇದ್ದರೂ, ಎಷ್ಟೇ ನಮ್ಮ ಹತ್ರ ಬೇರೆದು ಚೆನ್ನಾಗಿರುವಂಥದ್ದಿದ್ದರೂ, ಬೆಲ್ಲ ಇದ್ದರೂ, ಚಾಕ್ಲೇಟ್ ಇದ್ದರು, ಏನಿದ್ರೂ, ಏನೇ ವಸ್ತು ಇರಲಿ, ಅದಕ್ಕಿಂತ ನಮಗೆ ಯಾವುದು ಇಲ್ಲದೆ ಇರುತ್ತೋ ಅದು ಬೇಕು ಅನಿಸುತ್ತೋ ಅದೇ ತುಂಬ ಮುಖ್ಯ ಆಗತ್ತೆ. ಅದು ಸಿಗೋವರೆಗೂ ನಮಗಿನ್ನೇನು ಚೆನ್ನಾಗಿ ಅನಿಸೋದಿಲ್ಲ. ಮುಂದಿನ ಗಾದೆ, ಬಂಗಾರವಿದ್ದರೆ ಶೃಂಗಾರ. ಬಂಗಾರವಿದ್ದರೆ ಮಾತ್ರ ನೀವು ಒಂಥರ ಚೆನ್ನಾಗಿ ಕಾಣ್ಬೋದು ಆ ರೀತಿಯಾಗಿ. ಅದಕ್ಕೆ ಇವಾಗ ತುಂಬ ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಎಲ್ಲ ಬಂದ್ಬಿಟ್ಟಿದೆ. ನಿಜವಾಗ್ಲೂ ಬಂಗಾರನೇ ಒಂದು ಗೊತ್ತಾಗೋದಿಲ್ಲ, ಬಂಗಾರನೋ ಅಲ್ವೋ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿ ಇವಾಗ ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಬಂದ್ಬಿಟ್ಟಿದೆ. ಬಂಗಾರ ಅನ್ನೋದು ಇಲ್ಲಿ ಒಂದು ಕಲರ್ ಥರ ತಗೋಬೇಕು ನಾವು. ಬಂಗಾರವಿದ್ದರೆ ಶೃಂಗಾರ ಅಂದರೆ ಇಲ್ಲಿ ನಾವು ಒಂದು ಜ್ಯುವೆಲ್ರಿ ಒಡವೆಗಳು ಅಂತ ತಗೋಬೋದು. ಅದು ಅದರಲ್ಲೂ ಗೋಲ್ಡ್ ಕಲರ್ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ, ಅದು ಶ್ರೇಷ್ಠವಾಗಿ ಎಲ್ಲದಕ್ಕಿಂತ ಚೆನ್ನಾಗಿ ಕಾಣುತ್ತೆ. ಬಂಗಾರವಿದ್ದರೆ ಶೃಂಗಾರ ಅಂದರೆ ಇನ್ನೊಂದು ದುಡ್ಡಿದ್ರೇ ಶೃಂಗಾರ ಮಾಡ್ಕೊಳ್ಳೋಕ್ಕಾಗತ್ತೆ ಅಂತ. ಈಗ ದುಡ್ಡಿಲ್ದಿರೋರು ಮಾಡ್ಕೋತಾರೆ ಬಿಡಿ, ನಾನು ಆಗಲೇ ಹೇಳ್ದಂಗೆ.
ಮುಂದಿನ ಗಾದೆ, ಭೀಮನಿಗೆ ಭಾನುವಾರವಾದರೇನು ಮಂಗಳವಾರ ಆದರೇನು ಭೋಜನ ಸಿಕ್ಕಿದರೆ ಸೈ. ಒಬ್ಬೊಬ್ರು ಇರ್ತಾರೆ, ಅವರಿಗೆ ಒಬ್ಬೊಬ್ಬರೇನು ಎಲ್ಲರಿಗೂ ಅಷ್ಟೇ, ಯಾವುದು ಬೇಕೋ ಅದು ಸಿಕ್ಕಿದ್ರೆ ಆಯಿತು, ಆವಾಗ ಸಂತೋಷವಾಗಿರ್ತೀವಿ. ಕೆಲವರಿಗೆ ಊಟ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಊಟ ಸಿಕ್ಕಿದ್ರೆ ಸಾಕು, ಆರಾಮಾಗಿ ಇದ್ಬಿಡ್ತಾರೆ, ಇನ್ನೇನು ಆಕಾಂಕ್ಷೆಗಳು ಕೂಡ ಇಟ್ಕೊಳ್ಳಲ್ಲ ಅನ್ನೋ ಕೂಡ ಈ ಗಾದೆ ಮಾತಿನ ಅರ್ಥ. ಫ್ರೆಂಡ್ಸ್, ಈ ಗಾದೆ ಮಾತುಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ.